ಸ್ನೇಹಿತರೆ, ಧರ್ಮ, ಭಕ್ತಿ ಮತ್ತು ಸಂಪ್ರದಾಯಗಳ ಸುಗಂಧವನ್ನು ಹೊತ್ತು ತಂದಿರುವ ಹಬ್ಬಗಳ ಲೋಕಕ್ಕೆ ಸ್ವಾಗತ. ನಮ್ಮ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ದಿನಕ್ಕೂ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ಪವಿತ್ರ ಅರ್ಥವಿದೆ. ಅವುಗಳಲ್ಲಿ ಸಂಕಷ್ಟ ಚತುರ್ಥಿಯೂ ಒಂದು. ಸಂಕಷ್ಟ ಚತುರ್ಥಿಯು ಗಣೇಶನಿಗೆ ಅರ್ಪಿತವಾದ ಶುಭ ಹಬ್ಬವಾಗಿದ್ದು, ಗಣೇಶನನ್ನು ವಿಘ್ನಹರ್ತ ಅಂದರೆ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವವನು ಎಂದು ಕರೆಯುತ್ತಾರೆ. ಈ ದಿನದಂದು ಗಣೇಶನು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸಲು ಭೂಮಿಯ ಮೇಲೆ ತನ್ನ ಉಪಸ್ಥಿತಿಯನ್ನು ದಯಪಾಲಿಸುತ್ತಾನೆ ಎಂದು ನಂಬಲಾಗಿದೆ. ಇಂದಿನ ನಮ್ಮ ವಿಡಿಯೋದಲ್ಲಿ ಈ ಸಂಕಷ್ಟ ಚತುರ್ಥಿಯ ಮಹತ್ವ, ಜನರು ಈ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ, ಇದರ ಹಿಂದಿರುವ ಪೌರಾಣಿಕ ಕಥೆ ಮತ್ತು ಈ ದಿನದಂದು ಪಠಿಸುವ ಮಂತ್ರ ಹಾಗೂ ಸಂಕಷ್ಟ ಚತುರ್ಥಿ ಆಗಸ್ಟ್ 2025ರ ದಿನಾಂಕ ಮತ್ತು ಚಂದ್ರೋದಯದ ಸಮಯಗಳನ್ನು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪುವ ಸಹಾಯ ಮಾಡುತ್ತದೆ. ಹಿಂದೂ ಪುರಾಣದ ಪ್ರಕಾರ ಪರಮಾತ್ಮ ಶಿವನು ತನ್ನ ಪುತ್ರ ಗಣೇಶನನ್ನು ವಿಷ್ಣು, ಲಕ್ಷ್ಮಿ, ಶಿವ ಮತ್ತು ಪಾರ್ವತಿ ದೇವರುಗಳನ್ನು ಹೊರತುಪಡಿಸಿ ಎಲ್ಲ ದೇವರುಗಳಿಗಿಂತ ಶ್ರೇಷ್ಠನೆಂದು ಘೋಷಿಸಿದರಿಂದ ಗಣೇಶನನ್ನು ಪೂಜಿಸಲು ಇದು ಮೀಸಲಾದ ದಿನವಾಗಿದೆ. ಸಂಕಷ್ಟ ಚತುರ್ಥಿಯ ಮಹತ್ವ. ಸಂಕಷ್ಟ ಚತುರ್ಥಿ ಅಥವಾ ಸಂಕಟಹರ ಚತುರ್ಥಿ ಎಂದು ಕರೆಯಲಾಗಿದೆ. ಈ ಪದವು ಸಂಸ್ಕೃತದಿಂದ ಬಂದಿದೆ. ಸಂಕಷ್ಟ ಅಂದರೆ ಸಮಸ್ಯೆ ಮತ್ತು ಹರಣ ಅಂದರೆ ನಿವಾರಣೆ. ಇದು ಕಷ್ಟಗಳಿಂದ ವಿಮೋಚನೆಯನ್ನು ಸೂಚಿಸುತ್ತದೆ. ಇದು ಹಿಂದೂ ದೇವರಾದ ಗಣೇಶನಿಗೆ ಸಮರ್ಪಿತವಾದ ಪವಿತ್ರ ದಿನವಾಗಿದೆ. ಈ ಚತುರ್ಥಿ ಮಂಗಳವಾರದಂದು ಬಂದರೆ ಅದನ್ನು ಅಂಗಾರಿಕ ಸಂಕಷ್ಟಿ ಎಂದು ಕರೆಯಲಾಗುತ್ತದೆ. ಮಂಗಳವಾರದಂದು ಬರುವ ಸಂಕಷ್ಟಿಯು ಅತ್ಯಂತ ಪವಿತ್ರ ಮತ್ತು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅಂಗಾರಕ ಸಂಕಷ್ಟ ಚತುರ್ಥಿಯಂದು ಉಪವಾಸ ಆಚರಿಸುವ ಭಕ್ತನಿಗೆ ಇತರ ಎಲ್ಲ 12 ಸಂಕಷ್ಟ ಚತುರ್ಥಿಗಳಿಗೆ ಸಮಾನವಾದ ಪ್ರಯೋಜನಗಳು ಸಿಗುತ್ತವೆ ಎಂದು ನಂಬಲಾಗಿದೆ. ಮಂಗಳ ಗ್ರಹದ ನಿರ್ಣಾಯಕ ಶಕ್ತಿಯು ಗಣೇಶನ ಕೃಪೆಯೊಂದಿಗೆ ವಿಲೀನವಾದಾಗ ಆ ದಿನವು ತ್ವರಿತ ಪರಿಹಾರಗಳನ್ನು ತರುತ್ತದೆ, ಆಳವಾಗಿ ಬೇರಿರುವ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಮತ್ತು ನಿರ್ಭಯತೆಯನ್ನು ತುಂಬುತ್ತದೆ ಎಂದು ನಂಬಲಾಗಿದೆ. ಶ್ರವಣ ಕೃಷ್ಣ ಪಕ್ಷದಲ್ಲಿ ಬರುವುದರಿಂದ ಇದು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಭಕ್ತಿಗೆ ಸೂಕ್ತವಾಗಿದೆ.
ಸಂಕಷ್ಟ ಚತುರ್ಥಿಯ ಆಚರಿಸುವುದರಿಂದ ಆಗುವ ಲಾಭಗಳು. ಈ ದಿನವನ್ನು ಆಚರಿಸುವುದರಿಂದ ಕಷ್ಟಗಳಿಂದ ಪರಿಹಾರ ದೊರೆಯುವುದಲ್ಲದೆ ಒಬ್ಬರ ಆಧ್ಯಾತ್ಮಿಕ ಶಿಸ್ತು ಮತ್ತು ಆಂತರಿಕ ಶಾಂತಿಯನ್ನು ಬಲಪಡಿಸುತ್ತದೆ. ವೈಯಕ್ತಿಕ, ವೃತ್ತಿಪರ ಮತ್ತು ಭಾವನಾತ್ಮಕಗಳ ಹೋರಾಟಗಳನ್ನು ಎದುರಿಸುತ್ತಿರುವವರಿಗೆ ಇದು ವಿಶೇಷವಾಗಿ ಅರ್ಥಪೂರ್ಣವಾಗಿದೆ. ಈ ಶುಭ ದಿನವು ಪ್ರತಿ ತಿಂಗಳು ಕೃಷ್ಣ ಪಕ್ಷದ 4ನೇ ದಿನದಂದು ಬರುತ್ತದೆ. ಭಕ್ತರು ಇದನ್ನು ಅಪಾರ ನಂಬಿಕೆ ಮತ್ತು ಭಕ್ತಿಯಿಂದ ಆಚರಿಸುತ್ತಾರೆ. ಸವಾಲುಗಳನ್ನು ನಿವಾರಿಸಲು ಮತ್ತು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಗಣೇಶನ ಆಶೀರ್ವಾದವನ್ನು ಬಯಸುತ್ತಾರೆ. ಸಂಕಷ್ಟ ಚತುರ್ಥಿಯ ವ್ರತದ ಕತೆ. ಪ್ರಾಚೀನ ಭಾರತದ ಪುರಾಣದ ಸಾಹಿತ್ಯದಲ್ಲಿ ಒಂದು ದಂತಕಥೆಯ ಪ್ರಕಾರ ಒಬ್ಬ ಭರದ್ವಾಜ ಋಷಿಯ ಮಗ ಅಂಗಾರಕನು ಗಣೇಶನ ಮಹಾನ್ ಭಕ್ತನಾದನು. ಅಂಗಾರಕ ಎಂದರೆ ಮಂಗಳ ಗ್ರಹ ಮತ್ತು ಅಂಗಾರಕನು ಒಬ್ಬ ಅದ್ಭುತ ವಿದ್ಯಾರ್ಥಿಯಾಗಿದ್ದನು ಮತ್ತು ತನ್ನ ತಂದೆ ಋಷಿ ಭರದ್ವಾಜನಿಂದ ಗಣೇಶನ ಆರಾಧನೆಯ ಬಗ್ಗೆ ಕಲಿತನು. ಅಂಗಾರಕನು ತನ್ನ ತಂದೆಯ ಬೋಧನೆಗಳೊಂದಿಗೆ ಬೆಳೆದಂತೆ ಅವನು ಸ್ವತಃ ಗಣೇಶನ ಮಹಾನ್ ಭಕ್ತನಾದನು. ಅವನ ದರ್ಶನ ಮತ್ತು ಆಶೀರ್ವಾದಕ್ಕಾಗಿ ಅವನು ಗಣೇಶನನ್ನು ಪೂಜಿಸಲು ಪ್ರಾರಂಭಿಸಿದನು. ಮಾಘ ಕೃಷ್ಣ ಚತುರ್ಥಿಯಂದು ಗಣೇಶನು ಅವರನ್ನು ಆಶೀರ್ವಾದಿಸಿ ಒಂದು ಆಸೆಯನ್ನು ಕೇಳಿದನು. ಅಂಗಾರಕನು ಗಣೇಶನ ಹೆಸರಿನಲ್ಲಿ ಶಾಶ್ವತವಾಗಿ ವಿಲೀನವಾಗುವುದು ತನ್ನ ಏಕೈಕ ಆಸೆ ಎಂದು ಬೇಡಿಕೊಂಡನು. ಭಗವಂತನು ಅವನ ಪೂಜೆಯಿಂದ ಸಂತೋಷಗೊಂಡು ಅವನ ಆಸೆಯನ್ನು ಪೂರೈಸಿದನು ಮತ್ತು ಈ ದಿನ ಗಣೇಶನನ್ನು ಪೂಜಿಸುವವರಿಗೆ ಅವನು ಪ್ರಾರ್ಥಿಸುವ ಎಲ್ಲವನ್ನೂ ನೀಡಲಾಗುವುದು ಎಂದು ಘೋಷಿಸಿದನು. ಆ ದಿನದಿಂದ ಅಂಗಾರಕ ಸಂಕಷ್ಟ ಚತುರ್ಥಿಯು ಗಣೇಶನನ್ನು ಪೂಜಿಸಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಶುಭ ದಿನ ಎಂದು ಜನರು ನಂಬುತ್ತಾರೆ. ಈ ದಿನದಂದು ಪಠಿಸುವ ಮಂತ್ರ. ಹಿಂದೂ ಪುರಾಣದ ಪ್ರಕಾರ ಗಣೇಶನನ್ನು ಮೆಚ್ಚಿಸಲು ಈ ಮಂತ್ರವನ್ನು ಪಠಿಸಬಹುದು. ಏಕೆಂದರೆ ಅವನನ್ನು ಅಗ್ರಪೂಜೆ ಅಂದರೆ ಪೂಜಿಸಲೇಬೇಕಾದ ಮೊದಲ ದೇವರು ಎಂದು ಕರೆಯಲಾಗುತ್ತದೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಶ್ಲೋಕದ ಅರ್ಥ ಏನೆಂದರೆ, ಬೃಹತ್ ದೇಹ, ಬಾಗಿದ ಆನೆಯ ಸೊಂಡಿಲು ಮತ್ತು ಕೋಟಿ ಸೂರ್ಯನ ತೇಜಸ್ಸು ಹೊಂದಿರುವ ಗಣಪತಿಯ ಮುಂದೆ ನಾನು ನಮಸ್ಕರಿಸುತ್ತೇನೆ. ಅವನನ್ನು ಆರಾಧಿಸುವುದರಿಂದ ನನ್ನ ಪ್ರಯತ್ನಗಳಿಂದ ಎಲ್ಲ ಅಡೆತಡೆಗಳು ದೂರವಾಗುತ್ತದೆ ಎಂಬುವ ಅರ್ಥವನ್ನು ನೀಡುತ್ತದೆ. ಸಂಕಷ್ಟ ಚತುರ್ಥಿಯ ದಿನಾಂಕ ಮತ್ತು ಚಂದ್ರೋದಯದ ಸಮಯಗಳು.
ಆಗಸ್ಟ್ 12, 2025ರಂದು ಅಂಗಾರಿಕ ಸಂಕಷ್ಟ ಚತುರ್ಥಿಯು ಆಚರಿಸಲಾಗುವ ಈ ದಿನವು ಮಂಗಳವಾರ ಬರುವ ಅಪರೂಪದ ಮತ್ತು ಶಕ್ತಿಶಾಲಿ ದಿನವಾಗಿದೆ. ಇದು ಗಣೇಶನನ್ನು ವಿಶೇಷವಾಗಿ ಐದು ಮುಖದ ಹೇರಂಬ ರೂಪದಲ್ಲಿ ಧೈರ್ಯ, ರಕ್ಷಣೆ ಮತ್ತು ಶಕ್ತಿಯನ್ನು ನೀಡುವಲ್ಲಿ ಹೆಸರುವಾಸಿಯಾಗಿದೆ. ಭಕ್ತರು ಚಂದ್ರನನ್ನು ನೋಡಿದ ನಂತರವೇ ಉಪವಾಸ ಮುರಿಯುವುದರಿಂದ ಚಂದ್ರೋದಯದ ನಿಖರವಾದ ದಿನಾಂಕ ಮತ್ತು ಸಮಯವು ಆಚರಣೆಗಳಿಗೆ ಮಹತ್ವದಾಗಿದೆ. ಇದು ಅವರ ಪ್ರಾರ್ಥನೆ ಮತ್ತು ಗಣೇಶನ ಮೇಲಿನ ಭಕ್ತಿಯ ಪೂರ್ಣತೆಯನ್ನು ಸೂಚಿಸುತ್ತದೆ. ಹೇರಂಬ ಸಂಕಷ್ಟ ಚತುರ್ಥಿಯ ತಿಥಿ ಆಗಸ್ಟ್ 12ರಂದು ಬೆಳಿಗ್ಗೆ 8:40ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 13ರಂದು ಬೆಳಿಗ್ಗೆ 6:35ಕ್ಕೆ ಕೊನೆಗೊಳ್ಳುತ್ತದೆ. ಆಗಸ್ಟ್ 12ರಂದು ರಾತ್ರಿ 9:18ಕ್ಕೆ ಚಂದ್ರೋದಯ ನಿರೀಕ್ಷಿಸಲಾಗಿದೆ. ಸಂಪ್ರದಾಯದ ಪ್ರಕಾರ ಚಂದ್ರನನ್ನು ನೋಡಿದ ನಂತರವೇ ಉಪವಾಸವನ್ನು ಮರೆಯಲಾಗುತ್ತದೆ. ಈ ಸಮಯದಲ್ಲಿ ಭಕ್ತರು ತಮ್ಮ ಆಧ್ಯಾತ್ಮಿಕ ಅಭ್ಯಾಸದ ನೆರವೇರಿಕೆಯ ಸಂಕೇತವಾಗಿ ದಿನದ ಬಹುನಿರೀಕ್ಷಿತ ಕ್ಷಣಕ್ಕಾಗಿ ತಮ್ಮನ್ನು ತಾವು ಸಿದ್ಧಪಡಿಸಿಕೊಳ್ಳುತ್ತಾರೆ. ಸಂಕಷ್ಟ ಚತುರ್ಥಿಯನ್ನು ಹೇಗೆ ಆಚರಿಸುತ್ತಾರೆ? ಭಕ್ತರು ಚಂದ್ರೋದಯವರೆಗೆ ಉಪವಾಸವಿದ್ದು ಪ್ರಾರ್ಥನೆ ಸಲ್ಲಿಸುತ್ತಾರೆ, ಮಂತ್ರಗಳನ್ನು ಪಠಿಸುತ್ತಾರೆ, ಮೋದಕಗಳು, ಹುಲ್ಲು ಮತ್ತು ತೆಂಗಿನಕಾಯಿಗಳನ್ನು ಅರ್ಪಿಸುತ್ತಾರೆ. ಈ ಆಚರಣೆಯು ರಕ್ಷಣೆ, ಸ್ಪಷ್ಟತೆ, ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಗುರಿಗಳಲ್ಲಿ ಯಶಸ್ಸನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಸಂಕಷ್ಟ ಚತುರ್ಥಿಯು ಕೇವಲ ಒಂದು ವ್ರತವಲ್ಲ, ಇದು ಭಕ್ತಿಯ, ಸಹನೆಯ ಮತ್ತು ನಂಬಿಕೆಯ ಪಯಣ. ಈ ದಿನ ಗಣಪತಿ ಬಪ್ಪನಿಗೆ ಸಮರ್ಪಿತವಾಗಿ ಉಪವಾಸವಿಟ್ಟು ಪ್ರಾರ್ಥನೆ ಮಾಡಿದರೆ ಜೀವನದ ಅಡೆತಡೆಗಳು ಕರಗಿ ಹೋಗುತ್ತವೆ. ಮನೆಗೆ ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಸಾವಿರಾರು ವರ್ಷಗಳಿಂದ ಇದೆ. ಇದು ನಮಗೆ ಕಲಿಸುವ ಪಾಠವೇನೆಂದರೆ, ಸಂಕಷ್ಟ ಯಾವಾಗ ಬಂದರೂ ಕೂಡ ನಂಬಿಕೆ ನಮ್ಮ ದೊಡ್ಡ ಶಕ್ತಿ ಇರಬೇಕು. ಗಣಪತಿ ಬಪ್ಪನ ಕೃಪೆ ಇದ್ದರೆ ಯಾವುದೇ ಸಂಕಷ್ಟ ಶಾಶ್ವತವಲ್ಲ. ಹಾಗಾದರೆ ಪ್ರತಿ ಸಂಕಷ್ಟ ಚತುರ್ಥಿಯಂದು ಭಕ್ತಿಯಿಂದ ಗಣೇಶನನ್ನು ಪೂಜಿಸಿ ಜೀವನದ ಬೆಳಕನ್ನು ಬೆಳಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಧಾರ್ಮಿಕ ಸತ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.